ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತು ನಾವು ಮನೆಯಲ್ಲೇ ಹೇಗೆ ಶುದ್ಧವಾದ ಬೆಣ್ಣೆ ಹಾಗೂ ಘಮಘಮ ತುಪ್ಪ ಹೇಗೆ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಅಡುಗೆ ಮನೆನ ಇವತ್ತು ಪೂರ್ತಿ ನಮ್ಮಮ್ಮಂಗೆ ಬಿಟ್ಟಿರೋದು, ಅವರೇ ನಮಗೆ ಇವತ್ತು ತಿಳಿಸ್ಕೊಡ್ತಾರೆ ಬೆಣ್ಣೆ ಹಾಗೂ ತುಪ್ಪ ಹೇಗೆ ಮಾಡೋದು ಅಂತ. ಮೊದಲನೇದಾಗಿ ಹಾಲಿನ ಕೆನೆ ತಗೊಳ್ಳೋಣ. ನೋಡಿ, ಇದು 5ರಿಂದ 6 ದಿನದ ಹಾಲಿನ ಕೆನೆನ ಶೇಖರಣೆ ಮಾಡಿ ಇಟ್ಕೊಂಡಿರೋದು. ನಾವು ಪ್ರತಿನಿತ್ಯ 2 ಲೀಟ್ರ್ ಹಾಲು ತಗೊಳ್ತೀವಿ, ಅದರಿಂದ ಇಷ್ಟೊಂದು ಕೆನೆ ಬರುತ್ತೆ. ನಮ್ಮ ಅಜ್ಜಿ ಕಾಲದಲ್ಲಿ ಹಳ್ಳಿನಲ್ಲಿ ಕೈ ಕಡ್ಗೋಲಿಂದ ಮಣ್ಣಿನ ಮಡಿಕೆನಲ್ಲಿ ಮಜ್ಜಿಗೆ ಕಡಿತಾಯಿದ್ರು ಜೀರ್ ಜೀರ್ ಅಂತ. ಇವಾಗ ಏನಿದ್ರು ಮಿಕ್ಸಿಗೆ ಹಾಕ್ಕೊಬೇಕು ನೋಡಿ.
ಬೆಳಗ್ಗೆ ಒಂದು 8-9 ಗಂಟೆಯಲ್ಲಿ ತೆಗಿಬೇಕು, ಇಲ್ಲ ಸಾಯಂಕಾಲ 5-6 ಗಂಟೆಯಲ್ಲಿ ತೆಗೆದ್ರೆ ಚೆನ್ನಾಗಿ ಬರುತ್ತೆ.
ಏನದು ಮಧ್ಯಾಹ್ನ ತೆಗಿಯಂಗಿಲ್ವಾ?
ಮಧ್ಯಾಹ್ನ ಮಧ್ಯಾಹ್ನ ತೆಗೆದ್ರೆ ಅಷ್ಟು ಚೆನ್ನಾಗಿ ಬರಲ್ಲ.
ಓಕೆ, ಏನೋ ಸೈಂಟಿಫಿಕ್ ರೀಸನ್ ಇದೆ ನೋಡಿ, ಅವರ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದಾರೆ. ಓಕೆ, ಸೊ ಇವಾಗ ಅಷ್ಟೇ ಮಿಕ್ಸಿಯನ್ನು ಮಾಡೋದು.
ಹ್ಞೂ
ಓಕೆ, ಏನು ಸ್ವಲ್ಪ ನೀರೆಲ್ಲ ಹಾಕೊಬೇಕಾ?
ಹ್ಞೂ ಸ್ವಲ್ಪ ನೀರು.
ಓಕೆ, ಅಷ್ಟೇ. ಅದನ್ನು ಈಗ ಮಿಕ್ಸಿ ಮಾಡೋದು.
ಹ್ಞೂ ಹ್ಞೂ ಬನ್ನಿ.
ಸೊ ಒಂದು 2 ಸಲ ಹಾಕಬೇಕು ಅಷ್ಟೇ ಅಲ್ವಾ ಇದು ಮಿಕ್ಸಿ?
ಹ್ಞೂ
ಹಾಂ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬೆಣ್ಣೆ.
ಕೈಗೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು
ಇದನ್ನೇ ಹೇಳೋದು. ವಾವ್, ಎಷ್ಟು ಸೂಪರಾಗಿ ಬಂದಿದೆ ನೋಡಿ, ಒಂದು ಮುಷ್ಟಿ ಫುಲ್ಲು. ನೋಡಿ, ನಮ್ಮಮ್ಮಂಗೆ ನಾವು thanks ಹೇಳಬೇಕು, ನಮಗೆ ಈ ಥರ ಪರಿಶುದ್ಧವಾದ ಬೆಣ್ಣೆ ಮತ್ತು ತುಪ್ಪ ಮಾಡಿಕೊಡ್ತಾರಲ್ಲ. ಈ ಬೆಣ್ಣೆ ನೋಡ್ತಾ ಇದ್ದರೆ ಇವಾಗ ರೊಟ್ಟಿ ಸುಟ್ಕೊಂಡು ಬೆಣ್ಣೆ ಹಾಕೊಂಡು ತಿನ್ನೋಣ ಅನಿಸುತ್ತೆ. ಏನು ಹೇಳ್ತೀರಾ, ಮಾಡಿಕೊಡ್ತೀರಾ ರೊಟ್ಟಿನ?
ರೊಟ್ಟಿ ಹಾಕ್ಕೊಡ್ತೀನಿ, ತಿನ್ನು ಎರಡು ರೊಟ್ಟಿ.
ಇವತ್ತು ರಾತ್ರಿಗೆ ರೊಟ್ಟಿ ಮತ್ತು ಇದೇ ಬೆಣ್ಣೆನೇ. ಓಕೆ,
ಇದು 15 ಡೇಸ್ ಬೆಣ್ಣೆ.
15 ಡೇಸಿಂದ ನೋಡಿ ಈ ಥರ ನಮ್ಮಮ್ಮ ಈ ಡಬ್ಬಿನಲ್ಲಿ ಶೇಖರಿಸಿಟ್ಕೊಡ್ತಾರೆ.
ಶೇಖರಿಸ್ಕೊಂಡಿದ್ದೀನಿ.
ಆಮೇಲೆ ಬಾಕ್ಸ್ ಫುಲ್ ಆದಮೇಲೆ ಅದನ್ನು ಕಾಯಿಸಿ ತುಪ್ಪ ಮಾಡೋದು. ಚೆನ್ನಾಗಿದೆ. ಸೊ ಆಲ್ ಕ್ರೆಡಿಟ್ ನಮ್ಮಮ್ಮಂಗೆ ಇದು. ನೀವೇ ಇಟ್ಕೊಳ್ಳಿ. ಇವಾಗ ಈ ಮಜ್ಜಿಗೆ ಏನು ಮಾಡೋದು? ಇದನ್ನು ಬಿಸಾಕ್ಬಿಡ್ಬೋದಾ?
ಇಲ್ಲ, ಕುಡಿಬೋದು, ಇಲ್ಲ ಗಿಡಗಳಿಗೆ ಹಾಕೋಬೋದು.
ಹೌದಾ?
ಕರ್ಬೇವಿನ ಗಿಡಕ್ಕೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
Okay okay. 4 ವಾರದಿಂದ ಬೆಣ್ಣೆನ ಶೇಖರಣೆ ಮಾಡಿ ಇಟ್ಕೊಂಡಿದ್ವಿ. ಈಗ ತುಪ್ಪ ಮಾಡೋ ಸಮಯ. ಈ ಬೆಣ್ಣೆನ ಡೈರೆಕ್ಟಾಗಿ ನಾವು ಕಾಯಿಸಬಾರ್ದು, ಏಕೆಂದರೆ ಇದರಲ್ಲಿ ಸ್ವಲ್ಪ ಮಜ್ಜಿಗೆ ಅಂಶ ಎಲ್ಲ ಇರುತ್ತಲ್ವ, ಆದ್ದರಿಂದ ಬೆಣ್ಣೆನ ಒಂದು ಸ್ವಲ್ಪ ನೀರಿನಲ್ಲಿ ಹಾಕಿ ಆ ಮಜ್ಜಿಗೆ ಅಂಶ ಎಲ್ಲ ತೆಗೆದು ನಂತರ ಕಾಯಿಸಬೇಕು. ನೋಡಿದ್ರ, ಕೆನೆನ ಯಾರೂ ತಿನ್ನಲ್ಲ ಅಂತ ಬಿಸಾಡೋ ಬದಲು ಈ ಥರ ನಾವು ಮನೇಲೇ ಹೀಗೆ ಬೆಣ್ಣೆ ಮತ್ತು ತುಪ್ಪ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ, ಸ್ವಲ್ಪ ಇವಾಗ ನೀರಿನಲ್ಲಿ ಹಾಕಿ ಒಂದು ಸ್ಪೂನಲ್ಲಿ ಸ್ವಲ್ಪ ಮಜ್ಜಿಗೆ ಅಂಶ ಎಲ್ಲ ಹೋಗೋವರೆಗೂ ಒಂದು ಸ್ವಲ್ಪ ಲೈಟಾಗಿ ಈ ಥರ ಪ್ರೆಸ್ ಮಾಡಬೇಕು. ತುಂಬಾ ಜಾಸ್ತಿನೂ ಪ್ರೆಸ್ ಮಾಡಬಾರ್ದು, ಲೈಟಾಗಿ ಪ್ರೆಸ್ ಮಾಡಿ ಅದನ್ನು ಶೋಧಿಸ್ಕೊಂಡ್ಬಿಡ್ಬೇಕು.
ಆ ನೀರಿನಂಶ ಎಲ್ಲ ತೆಗೆದ ಮೇಲೆ ಬೆಣ್ಣೆಯಿಂದ ಈಗ ಮೀಡಿಯಮ್ ಹೀಟ್ನಲ್ಲೇ ಬೆಣ್ಣೆ ಕಾಯಿಸಬೇಕು. ಮೊದಲನೇದಾಗಿ ಒಂದು ಏಲಕ್ಕಿ ಹಾಕ್ಕೊಳ್ಳೋಣ. ಇದೆಲ್ಲ ಒಂದು ಸ್ವಲ್ಪ ಪರಿಮಳ ಬರೋಕ್ಕೆ. ಒಂದು ಚಿಟಿಕೆ ಕಲ್ಲುಪ್ಪು ಹಾಕ್ಕೊಳ್ಳಿ ಹಾಗೂ ಒಂದು 4-5 ಕರಿಬೇವಿಂದು ಎಲೆ ಹಾಕ್ಕೊಂಡ್ರೆ ತುಪ್ಪದ ಪರಿಮಳ ಅಂತೂ ಘಮ್ಮನ್ನುತ್ತೆ. ಬೆಣ್ಣೆನ ತುಂಬ ಜಾಸ್ತಿ ಕೈ ಆಡ್ಸೋಕ್ಕೆ ಹೋಗಬಾರ್ದು, ಹಾಗೆ ಬಿಟ್ಬಿಡಬೇಕು. ಈ ಥರ ಸೊಪ್ಪು ಇದು ಏಲಕ್ಕಿ ಎಲ್ಲ ಹಾಕಾದ್ಮೇಲೆ ನೋಡಿ ಹಾಗೆ ಕಾಯುತ್ತೆ. ಆಮೇಲೆ ಮುಚ್ಚಳ ಕೂಡ ಏನು ಮುಚ್ಚಬೇಡಿ. ಒಂದು ಮಿನಿಮಮ್ ಅಂದರೆ 10 ನಿಮಿಷ ಸಾಕು ಇದು ತುಪ್ಪ ಹಾಕೋಕ್ಕೆ. ಕೊನೆಯದಾಗಿ ನೋಡಿ ಈ ಥರ ದಪ್ಪ ಗಾತ್ರದ ನೊರೆ ಬರ್ತಿದೆ ಅಂದರೆ ಒಂಥರ ತುಪ್ಪ ಇನ್ನೇನು ರೆಡಿ ಆಗ್ತಿದೆ ಅಂತ. ಈ ಸಮಯದಲ್ಲಿ ಒಂದು ಅರ್ಧ ತುಂಡು ವೀಳ್ಯದೆಲೆ ಹಾಕೋಣ. ಈ ವೀಳ್ಯದೆಲೆ ಏಲಕ್ಕಿ ಎಲ್ಲ ಹಾಕೋದ್ರಿಂದ ಒಂದು ಸ್ವಲ್ಪ ಜೀರ್ಣಕ್ರಿಯೆಗೂ ಉಪಯೋಗ ಆಗುತ್ತೆ ಹಾಗೂ ತುಪ್ಪದ್ದು ಪರಿಮಳನೂ ತುಂಬ ಚೆನ್ನಾಗಿರುತ್ತೆ. ಕೊನೆ ಹಂತದಲ್ಲಿ ನೀವು ನೋಡ್ಕೊಬೇಕು, ತುಂಬ ಹೊತ್ತು ಬಿಟ್ಟರೆ ಅದು ತುಂಬ ಕರಕಲಾಗ್ಬಿಡುತ್ತೆ ಇದು ಬೆಣ್ಣೆ. ಇಷ್ಟಿದ್ರೆ ಸಾಕು ನೋಡಿ, ಇನ್ನೇನು ಇವಾಗ ರೆಡಿಯಾಗಿದೆ. ಇವಾಗ ತುಪ್ಪ ಆ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಮನೆಯಲ್ಲೇ ನೋಡಿ ಈ ಥರ ಶುದ್ಧವಾದ ತುಪ್ಪ ರೆಡಿಯಾಗಿದೆ. ಆ ಕಲರ್ ನೋಡಿದ್ರೆ ಗೊತ್ತಾಗುತ್ತೆ, ಗೋಲ್ಡನ್ ಯೆಲ್ಲೋ ಕಲರು. ಒಂದು ಕಂಟೈನರ್ಗೆ ಹಾಕಿ ಇದನ್ನು ಇವಾಗ ಶೇಖರಣೆ ಮಾಡೋಣ. ಇನ್ನು ಒಂದು ತಿಂಗಳು ಸೂಪರಾಗಿರುತ್ತೆ ನೋಡಿ. ಅನ್ನದ ಜೊತೆ ಸಾಂಬಾರು, ಮೊಸಪ್ಪು ಸಾರು, ಇಲ್ಲ ಹುಳಿ ಸಾರು ಎಲ್ಲದಕ್ಕೂ ಈ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಒಂದು ಸ್ಪೂನ್ ಅಲ್ಲ 2 ಸ್ಪೂನ್ ಅನ್ನ ತಿನ್ಬೋದು. ಹಾಗೂ ಸ್ನೇಹಿತರೆ ನೋಡಿ, ನೀವು ಎಷ್ಟು ಜನ ಈ ಥರ ಮಾಡ್ತೀರೋ ಗೊತ್ತಿಲ್ಲ. ನೋಡಿ ಈ ತುಪ್ಪ ಕಾಯಿಸಿರ್ತೀವಲ್ಲ ಪಾತ್ರೆ, ಅದರಲ್ಲಿ ಕೆಳಗಡೆ ತಳನಲ್ಲಿ ಎಲ್ಲ ಎಷ್ಟು ಗಟ್ಟಿಯಾಗಿ ಇದು ತುಪ್ಪ ಇರುತ್ತೆ. ಇದರಲ್ಲಿ ನೀವು ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ತಿಂತಾಯಿದ್ರೆ ಅದಕ್ಕಿಂತ ರುಚಿಯಾದ ಘೀ ರೈಸ್ ನಿಮಗೆಲ್ಲೂ ಸಿಗಲ್ಲ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ಹೇಳಿ ಕಮೆಂಟ್ ಸೆಕ್ಷನ್ನಲ್ಲಿ ಹೆಂಗಿದೆ ರುಚಿ ಅಂತ. ನಾವು ಚಿಕ್ಕವರಿರ್ಬೇಕಾದ್ರೆ ನಮ್ಮ ಅಜ್ಜಿ ನಮಗೆ ಈ ಥರ ಪ್ರತಿ ಸಲ ಬೆಣ್ಣೆ ಕಾಯಿಸಿದಾಗ ಈ ಥರ ತುಪ್ಪದ ಅನ್ನದ ಕೈ ತುತ್ತು ಕೊಡ್ತಾಯಿದ್ರು. ಇವಾಗ ಇದು ನಮ್ಮ ಅಮ್ಮನ ಸರದಿ. ನಿಮಗೂ ಎಲ್ಲ ನಿಮ್ಮ ಬಾಲ್ಯದ ದಿನ ಜ್ಞಾಪಕ ಬಂದಿರಬೇಕಲ್ವ, ಈ ಥರ ಪ್ರತಿ ಸಲ ಬೆಣ್ಣೆ ಕಾಯಿಸಿದಾಗ ಈ ಥರ ಒಂಟು ಅನ್ನ ತಿಂತಾಯಿದ್ರೆ. ಒಂದು ದಿನದ ನಂತರ ನೋಡಿ ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ಬಂದಿದೆ ತುಪ್ಪ. ಸ್ನೇಹಿತರೆ ನೋಡಿ, ಇನ್ಮೇಲಿಂದ ನೀವು ಕೂಡ ಕೆನೆ ಉಪಯೋಗಿಸ್ಕೊಂಡು ಮಿಕ್ಸಿಲೇ ಬೆಣ್ಣೆ ತಗೊಳ್ಳಿ ಹಾಗೂ ಈ ಥರ ತುಪ್ಪ ತಯಾರಿಸ್ಬೋದು ಮನೇಲೇ. ನಾವು ಹೇಳ್ಕೊಟ್ಟ ಈ ಬೆಣ್ಣೆ ಹಾಗೂ ತುಪ್ಪ ತಯಾರಿ ಮಾಡೋ ವಿಧಾನ ನಿಮಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.